ಬ್ರಹ್ಮೇತಿ ವ್ಯಪದೇಶಸ್ಯ ವಿಷಯಂ ಯಂ ಪ್ರಚಕ್ಷತೆ. ವೇದಾಂತಿನೋ ಜಗನ್ಮೂಲಂ ತನ್ನಮಾಮಿ ಪರಂ ಶಿವಂ. ವಾರಿಧಿಗೆ ಸಮವೆನಲು ಬಾರದು, ಕಾರಣದು ತಾಮ್ಲವನ ಮೆರ್ಪುದು, ಮೇರುವಿಗೆ ಸಮವೆನಲು ಕೇಳದು ಜಡ್ಡೆ ಮೆರುತಿಹುದು, ಮಾರಹರ ವಿಷಕಂಠನಿರಲಿಕೆ ಮೂರು ಲೋಕದೊಳು ಉಪಮೆ ಇಲ್ಲವು, ಚಾರುಗುರು ಶಿವಪುತ್ರ ದೇವನ ಪಾದ ಪಂಕಜಕ್ಕೆ. ಪ್ರಪ್ರಥಮದಲ್ಲಿ ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಹೃದಯಾರವಿಂದದಲ್ಲಿ ಧ್ಯಾನಿಸಿ, ಅದ್ವೈತ ಸಾರ್ವಭೌಮರಾದ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಹಾಗೂ ಶ್ರೀಮದ್ ಜಗದ್ಗುರು ರಾಮಾರೂಢ ಮಹಾಸ್ವಾಮೀಜಿಯವರ ಶ್ರೀ ಚರಣಾರವಿಂದಗಳನ್ನು ಮನೋವಾಕ್ಕಾಯಗಳಿಂದ ಪೂಜಿಸಿ, ಹಾಲಿಗೇರಿ ಗ್ರಾಮದ ನಿಯೋಜಿತ ಸದ್ಗುರು ಸಿದ್ಧಾರೂಢರ ಶ್ರಾವಣ ಕಾರ್ಯಕ್ರಮದಲ್ಲಿ ಇಂದಿನ ದಿನ ಮುಕ್ತಾಯ ಸಮಾರಂಭ ಪರಮಾತ್ಮನ ಕೃಪೆಯಿಂದ, ಸದ್ಗುರುಗಳ ಕರುಣೆಯಿಂದ ಸಾಗಿ ಬಂದು ಇಂದಿನ ದಿನ ಮುಕ್ತಾಯ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಸರಳ ಹೃದಯದ ಸಾಕಾರ ಮೂರ್ತಿಗಳಾದ ಪರಮ ಪೂಜ್ಯರು, ಪ್ರಾತಸ್ಮರಣೀಯರೂ ಆದ ಸದ್ಗುರು ಸ್ವರೂಪಾನಂದಪ್ಪಾಜಿಯವರ ಶ್ರೀಚರಣಕ್ಕೂ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ, ಇಲ್ಲಿಯ ಪರ್ಯಂತರವಾಗಿ ಉಪದೇಶಾಮೃತವನ್ನು ನೀಡಿದ ಬಸವರಾಜ ಶಾಸ್ತ್ರಿಯವರಿಗೂ ಮಾತೆಯಾದ ನಿರಂಜನ ಮಾತಾಜಿಯವರ ಚರಣಕ್ಕೂ ನಮಿಸಿ, ಕಾರ್ಯಕ್ರಮದಲ್ಲಿ ಪುನೀತರಾಗಬೇಕೆಂಬ ಅಪೇಕ್ಷೆಯಿಂದ ಆಗಮಿಸಿದ ಹಾಲಿಗೇರಿ ಗ್ರಾಮದ ಸಮಸ್ತ ಶರಣು ಶರಣೀಯರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಇಂದಿನ ದಿನ ಕೊನೆಯ ದಿನ, ಕೊನೆಯ ಮಾತು. ಎಲ್ಲದರಲ್ಲಿ ಬಹಳ ಕೊನೆ ಅನ್ನೋದು ಬಹಳ ಮುಖ್ಯ ಇರ್ತದೆ. ದಿನ ಬರ್ಲಿಕ್ಕಂದ್ರು ಇವತ್ತು ಬಂದು ಇವತ್ತು ಕೇಳಿದ್ರೆ ಕೊನೆಯ ಮಾತು. ನೀವೆಲ್ಲೋ ಬೆಂಗಳೂರಲ್ಲಿರ್ಲಿ, ದಿಲ್ಲಿಯಲ್ಲಿರ್ಲಿ, ಎಲ್ಲೋ ರಾಜ್ಯದಲ್ಲಿದ್ರು ಕೂಡ ತಂದೆ ಮಾತು ಕೊನೆ ಮಾತು, ಏ ಅಪ್ಪ ಕರೆಕತನ್ ಬಾ, ಕೊನೆ ಮಾತಿಗೆ ಎಲ್ಲಿದ್ರೂ ಓಡಿ ಬರ್ಬೇಕು. ಅಥವಾ ನೀವು ಶ್ರೀಶೈಲ ಕೊಂಟಿರ್ತೀರಿ, ಅತ್ತಿ ಶ್ರೀಶೈಲ ಕೊಂಡಿರ್ತಾಳ, ಸೊಸಿಗೆ ಹೇಳ್ತಾಳ, ತಂಗಿ ಚಂದಾಗಿ ಮನೆ ಕಡೆ ವಾಗಾತೇವ ವಾಗಾತೇವ, ಇನ್ನು ಹೋಗೋದು ಒಂದ್ ತಿಂಗಳು ಇರ್ತದ, ಹಂಗೆ ಎಳೆ ಹೇಳ್ತಿರ್ತಾರ. ಹೋಗೋ ದಿನ ಬಂತು ಅಂದ್ರೆ ಕ್ರೂಸರ್ ಗಾಡ್ಯಾಗ ಹತ್ತಿರ್ತಾಳ ಅತ್ತಿ, ಮತ್ ಸೊಸಿ ಕೈ ಮಾಡ್ತಿರ್ತಾಳ, ಕಿಟಕಿಯ ಬಾಯಿ. ಒಂದು ತಿಂಗಳು ಹೇಳ್ಯಾಳ, ತಂಗಿ ಚಂದಗೆ ಮನೆ ಕಡೆ ಚಂದಗೆ ಅಂತ ಒಂದು ತಿಂಗಳು ಹೇಳ್ಯಾಳ. ಹೋಗ ಮುಂದೆ ಬಾಯವ್ವ ಕೊನೆ ಮಾತು ಹೇಳ್ತೀನಿ ಬಾಯಿಲಿ ಅಂತ ಸೊಸಿಗೆ. ಬಂದ ಕೂಡಲೇ ಅದೇ ಬಾಳ ಮನೆ ಕಡೆ ವಾಗಾತೇವ ಅಂತ. ಅಂದ್ರೆ ಕೊನೆಯ ಮಾತಿಗೆ ಬಹಳ ಮಹತ್ವ ಇರ್ತದೆ. ಇವತ್ತಿನ ಕೊನೆಯ ಮಾತು, ಪ್ರಸಾದ ಎಂದರೇನು? ಕಿಂ ಪ್ರಸಾದ? ಪ್ರಸಾದ ಅಂದರೆ ಏನು? ಇಲ್ಲಿ ಮಹಾತ್ಮರು ಹೇಳ್ತಾರ, ಪ್ರಸಾದ ಅಂದ್ರೆ ಏನು ಅಂತ ಕೇಳಿದ್ರೆ ಭುಕ್ತ ಅವಶಿಷ್ಟ ಪ್ರಸಾದ. ಭುಕ್ತ ಅವಶಿಷ್ಟ, ಮಹಾತ್ಮರು, ಶರಣರು, ಸಂತರು, ಯೋಗಿಗಳು, ಜ್ಞಾನಿಗಳು, ತತ್ವಜ್ಞಾನಿಗಳು ಉಂಡು ಉಳಿದಂಥದ್ದು ಏನಿರ್ತದ ಮಿಕ್ಕಿನ ಭಾಗ, ಅದಕ್ಕೆ ಪ್ರಸಾದ ಅಂತ. ಅದಕ್ಕೆ ನಮ್ಮ ಹಿಂದೂಗಳ ಧರ್ಮದಲ್ಲಿ ಮನಿ ಸ್ವಾಮಿಗಳು ಕರೀದಪ್ಪ ಪ್ರಸಾದಕ್ಕೆ, ಮೊದಲು ಪ್ರಸಾದ ಅವ್ರು ಮಾಡಿ ಹೋಗ್ಲಿ ಅಥವಾ ಸ್ವಾಮಿಗಳು ಉಂಡು ಹೋಗ್ಲಿ, ಅವರು ಉಂಡು ಹೋದ ಮ್ಯಾಗ ಉಳಿದಿದ್ದೇನಿರ್ತದ ಅಂತಂದ್ರೆ ಪ್ರಸಾದ, ಭುಕ್ತ ಅವಶಿಷ್ಟ ಪ್ರಸಾದ. ಇನ್ನು ಇನ್ನೊಂದು ಲಕ್ಷಣ, ಶುಶ್ರಾತ್ ಉಪಪನ್ನಾತ್ ಪ್ರಸಾದ. ಮನುಷ್ಯ ಸೇವಾದಿಗಳನ್ನ ಮಾಡಿ, ಗುರುವಿನ ಮಠದಲ್ಲಿ ಸೇವಾದಿಗಳನ್ನ ಮಾಡಿ, ದೇವಸ್ಥಾನಗಳಲ್ಲಿ ಸೇವಾದಿಗಳನ್ನ ಮಾಡಿ ಮನಸ್ಸು ಪ್ರಸನ್ನವಾದಂತ ಭಾವನೆಗೆ ಪ್ರಸಾದವೆಂದು ಕರೆಯುತ್ತಾರೆ. ಮನಸ್ಸು ಪ್ರಸನ್ನ ಕದ ಗುರುವಿನ ಮಠದಲ್ಲಿ ಸೇವಾ ಮಾಡಿದ ವಿನಮಿತ ನಹುದರಿಂದ ಉಪಚಾರ ಮುಂಟೆ. ಮನುಷ್ಯನಿಗೆ ಅಂತಃಕರಣ ತುಂಬಿ ಬಂತು ಅಂತಂದ್ರೆ ಊಟ ಬೇಕಾಗಿಲ್ಲ, ಊಟದಕ್ಕಿಂತಲೂ ಮ್ಯಾಗ ಹೋಗಿರ್ತದ. ಈ ಅಧ್ಯಾತ್ಮದ ಜ್ಞಾನದ ಊಟ ಇಟ್ಟು ಬಹಳ ಮುಖ್ಯದ. ಇದನ್ನ DVG ಅವರು ಕೂಡ ಹೇಳಿದ್ದಾರೆ. ಭೋಜನದಿ ಪರಮ ಭೋಜನ ಪರಬ್ರಹ್ಮ ರಸ, ಯಾಚಿಸಲ್ಕೇನಿರ್ಪುದು ಅದನ್ನುಂಡ ಬಳಿ. ಪರಬ್ರಹ್ಮ ರಸ ಅದಲ್ಲ, ಇದು ಅಧ್ಯಾತ್ಮದ ಜ್ಞಾನ. ಇದು ಉಂಡ ಮ್ಯಾಲೆ ಎಲ್ಲಾ ಸಪ್ಪ ಹತ್ತವಂತ. ಜಿಲೇಬಿ ಇರ್ಲಿ, ಬುಂದೆ ಇರ್ಲಿ, ಏನಿದ್ರು ಸಪ್ಪ ಹತ್ತವ. ಯಾಕ? ಪರಬ್ರಹ್ಮ ರಸ ಯಾಚಿಸಲ್ಕೇನಿರ್ಪುದು ಅದನ್ನುಂಡ ಬಳಿಕ. ಅದನ್ನ ತಿಂದ ಬಳಿಕ ಶಾಸ್ತ್ರ ಪ್ರವಚನವನ್ನು ಕೇಳಿದ ಬಳಿಕ ಏನದ ಅದಕ್ಕ ಏನು ಅಂತ ಕೇಳಿದ್ರ, ಅನ್ನದಾನ ಬಹಳ ಮುಖ್ಯ ಜಗತ್ತಿನಲ್ಲಿ. ಅನ್ನದಾನಂ ಪರಂ ದಾನಂ. ಅನ್ನದಾನಕ್ಕಿಂತ ಹೆಚ್ಚಿನ ದಾನ ಈ ಜಗತ್ತಿನಾಗ ಯಾವಾದೂ ಇಲ್ಲ. ಅನ್ನದಾನವೇ ಬಹಳ ಶ್ರೇಷ್ಠ. ಇದಕ್ಕಿಂತಲೂ ಇನ್ನೊಂದು ಬಹಳ ಶ್ರೇಷ್ಠವಾದಂಥದ್ದದ ವಿದ್ಯಾದಾನಂ ಮತಃಪರ. ಅನ್ನ ಎಷ್ಟು ತಾಸು ಅಕ್ಕ? ಈಗ ಬಾಳ ಮಧ್ಯಾಹ್ನ ಉಂಡೆ ಅಂದ್ರೆ ಸಂಜೆ 5-6 ಗಂಟೆ ಸಂಜಿಕ್ ಮಾಡ್ಬೇಕಕ್ಕ ಅಂತಾರ. ಸಂಜಿಕ್ ಮಾಡ್ಬೇಕಂತಾರಲ್ಲ. ಇಲ್ಲಿ ಪ್ರಸಾದ ಉಂಡ್ ಹೋದ್ರ ಮುಂದಿನ ವರ್ಷ ತನ ನಮಗೇನು ಬೇಕಾಗಿಲ್ರಿ ಸ್ವಾಮಿಗಳು ಅಂತಲ್ಲ. 3 ಬೇಡ, 4 ತಾಸ ತೃಪ್ತಿ ಇರ್ತದೆ, ಇದು ಹೊಟ್ಟೆ ತೃಪ್ತಿ ಇರ್ತದೆ. ಅನ್ನೇನ ಕ್ಷಣಿಕ ತೃಪ್ತಿ. ಅನ್ನದಿಂದ 3-4 ತಾಸು ತೃಪ್ತಿ ಆಗ್ತದ ಮನುಷ್ಯನಿಗೆ. ಇನ್ನು ಯಾವ ಜೀವಂಚ ವಿದ್ಯೆಯ ಉಸುರಿರುತನ ತೃಪ್ತಿ ಇರುವುದು ಯಾವಾಗ ಅಂತ ಕೇಳಿದ್ರೆ ವಿದ್ಯಾದ, ಜ್ಞಾನದ, ಆನಂದದ. ಅದಕ್ಕ ಮಠದಲ್ಲಿ, ಗುರುವಿನ ಮಠದಲ್ಲಿ ಸೇವಾದಿಗಳನ್ನು ಮಾಡಿ, ಅಂಗ ಆಪ್ತ ಸದ್ಭಾವಾದಿ ಸೇವಾದಿಗಳನ್ನ ಮಾಡಿ ಯಾರ ಮನಸ್ಸು ತೃಪ್ತಿ ಆಗ್ತದೆ. ಎಲ್ಲದಕ್ಕೂ ತೃಪ್ತಿ ಆಗ್ತದ. ಆದ್ರೆ ಏನು ಅಂತ ಕೇಳಿದ್ರೆ, ಈ ತೃಪ್ತಿ ಯಾವುದು ಅಂತ ಕೇಳಿದ್ರೆ ಕೊನೆಯ ತೃಪ್ತಿ. ಇದಕ್ಕಿಂತಲೂ ಇನ್ನೊಂದು ಬೇರೆ ಆಹಾರ ಮನುಷ್ಯನಿಗೆ ಸಿಗುವುದಿಲ್ಲ. ಅದಕ್ಕೆ DVಜಿಯವರು ಕೂಡ ಇದು ಪರಬ್ರಹ್ಮ ರಸಾದ, ಇದನ್ನು ಉಂಡು ನೋಡು, ಇನ್ನೊಂದು ದಿನ ಉಣಬೇಕನ್ನುವಂತ ಅಪೇಕ್ಷೆ ಇರೋದಿಲ್ಲ. ಅದಕ್ಕೆ ನೀನು ಒಳ್ಳೆಯದನ್ನ ತೃಪ್ತಿಯನ್ನ ಮಾಡು. ಈ ವ್ಯವಹಾರಿಕ ಅನ್ನವು ಕೂಡ ಅನ್ನಾದ್ ಭವಂತಿ ಭೂತಾನಿ. ನಾವೆಲ್ಲ ಹುಟ್ಟಿದ್ದೆದರಿಂದ? ಅನ್ನದಿಂದಲೇ. ಅನ್ನ ಎದರಿಂದ ಬರ್ತದ? ಪರ್ಜನ್ಯಾತ್ ಅನ್ನ ಸಂಭವ. ಮಳಿನ ನೋಡ್ಬೇಕು ನಾವು. ಪ್ರತಿಯೊಬ್ಬರು ಕೂಡ ಮಳಿ ಪರಮಾತ್ಮನ ಕಡೆಗೆ ನೋಡಬೇಕು. ನೀವು ಮತ್ತೆ ಬೋರ್ವೆಲ್ ಕಡೆ ನೋಡಿದ್ರೆ ದಬ್ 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 ಒಗಿತದ. ಅಟ್ಟು ಸಂಪೂರ್ಣವಾಗಿ ಭೂಮಿ ತೊಯ್ದಿಲ್ಲ. ಮಳಿರಾಜ ಬಂದು ಅಂದ್ರ ಸಂದಿ ಗೊಂದಿ ಹೊಲ ಒಡ್ಡ ವಾರಿ ಎಲ್ಲಾ ಕಡೆ ಹನಿ ಹನಿ ಬಿದ್ರು ಕೂಡ ಸಂಪೂರ್ಣ ಭೂಮಿ ತೃಪ್ತಿ ಆಗೋದು ಮಳಿರಾಜನಿಂದ. ಬೋರ್ನಿಂದ ಅಲ್ಲಿ ದಬ್ ದಬ್ ಒಗಿತದೆ, ಡಿಬ್ಬಿಗೆ ಬಂದ್ರೆ ಬಂತು, ಬರ್ಲಿಕ್ಕಿಲ್ಲ, ಹತ್ತಿದ್ರೆ ಹತ್ತು, ಹೀಗಾಗ್ತದೆ. ಆದ್ರೆ ಪರಮಾತ್ಮನ ಸೃಷ್ಟಿ ಏನದ ಅಂತ ಕೇಳಿದ್ರೆ ಸಂಪೂರ್ಣವಾಗಿ ತೃಪ್ತಿಯನ್ನ ಮಾಡುವಂತದ್ದು. ಅದಕ್ಕೆ ಅದರ ತೆರನಂತೆ ಇದು ಏನದ ಅಂತ ಕೇಳಿದ್ರೆ ಪ್ರಸಾದ ಅನ್ನುವಂಥದ್ದು ಬಹಳ ಮುಖ್ಯ. ನಾವು ಯಾವ ರೀತಿಯಾಗಿ ಪ್ರಸಾದ ಮಾಡಬೇಕು, ಎಷ್ಟು ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋದು ಬಹಳ ಅರ್ಥೈಸ್ಕೋಬೇಕಾಗ್ತದೆ.
ಪ್ರಸಾದ ಅಂತಂದ್ರ ಪ್ರಾಣ ಹೋಗಂಗ ತಿಂದ್ರ ಪ್ರಸಾದನ ಎಂದರೆ ಪ್ರಾಣ ಹೋಗಂಗ ಯಾವ ಕಡುಬು ತಿಂದಿದ್ನಂತ ಗಂಟಲ್ದಾಗ ಕಾಣ್ತಿತ್ತು, ಕಾಣ್ತಿದ್ವು ಅಂತ ಹಂಗ ತಿಂದ್ರ ಪ್ರಸಾದ. ಪ್ರಸಾದೇ ಸರ್ವ ದುಃಖ ನಮ್. ಹೌದು, ಒಪ್ತೇವ್ ನಾವು. ಅನ್ನಾದ ಭವಂತಿ ಭೂತಾನಿ. ಎಷ್ಟು ಉಪಯೋಗ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ ಅದಲ್ಲ, ಅದು ಬಹಳ ಮುಖ್ಯ ಅದ. ಆರೋಗ್ಯಕ್ಕೆ ಎಷ್ಟು ಹಿತ ಆಗ್ತದ ಅಷ್ಟು ಉಂಡ್ರ ಪ್ರಸಾದ ಅದು. ಎಷ್ಟುಂಡರೇನು ಪುಷ್ಟಿ ಮೈಗಾಗುವುದೇ. ಎಷ್ಟರೇ ಒಂದು ಗಂಗಾಳು ನೋಯಪ್ಪ, ನೀ ಜಿಲೇಬಿ ಆಗ್ಲಿ, ಬುಂದೆ ಆಗ್ಲಿ, ಹುಗ್ಗಿ ಆಗ್ಲಿ, ಒಂದು ಗಂಗಾಳುನ್ನು, ಆದ್ರೆ ಅದು ನಿನಗೆ ದಕ್ಕುದಿಲ್ಲ. ಮಿಷ್ಟು ಪಿಷ್ಟವು ತಾನೇ ಮಂಕುತಿಮ್ಮ. ಸ್ವಲ್ಪ ನಿನ್ನ ಆರೋಗ್ಯಕ್ಕೆ ಎಷ್ಟು ಬೇಕಷ್ಟು. ಎಷ್ಟು ಬಾಳ ಉಂಡಿ ಅಂದ್ರೆ ದವಾಖಾನಿಗೆ ಹೋಗೋದಕ್ಕ ನೋಡ್ರಿ, ಬಾಳ ಉಂಡ್ರೆ ದವಾಖಾನಿಗೆ ಹೋಗೋದು. ನೀವು ಬೇಕಾದಂಗ ನನ್ನ ಶರೀರ ಸದೃಢ ಅದ ಅಂದ್ರೆ 2 ಲೀಟರ್ ಯಾಕೆ, ನೀ 4 ಲೀಟರ್ ಹಾಲು ಕುಡಿ, ನಿನಗೆ ದಕ್ಕಷ್ಟು ಅಟ್ಟೆ ಒಳಗಿರ್ತದ, ಉಳಿಗಿದ್ದು ಹೊರಗೆ ಹೋಗ್ತದ. ಇದಕ್ಕೆ ದವಾಖಾನಿಗೆ ಹೋಗಿ ಮತ್ತೇನಾರೆ ಗುಳಿಗೆ ಔಷಧ ತಗೋ. ನೀ ಎಷ್ಟೆಲ್ಲ ಶಾಣೆಯರು ಬಾಳ ಹೇಳು, ರೋಗ ಮಾತ್ರ ನಿನಗೆ ಬಿಟ್ಟಿದ್ದಲ್ಲ. ಬಾಳ ಉಂಡ್ರ, ಬಾಳ ಹೇಳಿದ್ರ, ಬಾಳ ಮನಸ್ಸನ್ನು ವಿಕ್ಷೇಪ ಮಾಡ್ಕೊಂಡ್ರ ಮನುಷ್ಯನಿಗೆ ದುಃಖ ಕಟ್ಟಿಟ್ಟಿದ್ದು ಬುತ್ತದ. ಅದಕ್ಕಾಗಿ ನಾವೇನು ಮಾಡಬೇಕು ಅಂದ್ರೆ ಆಹಾರವನ್ನು ಕೂಡ ಚೆನ್ನಾಗಿ ವಿಚಾರ ಮಾಡ್ಬೇಕಾಗ್ತದೆ. ಆಹಾರ ಅಂದ್ಕೂಲೆ ಸ್ವಲ್ಪ ಸಂಸ್ಕರಣೆಯನ್ನು ಮಾಡ್ಬೇಕಾಗ್ತದ. ಆಹಾರ ಈಗ ನೋಡ್ರ ಮಕ್ಕಳು ಆಹಾರ ತಿಂದು ಅಂತಂದ್ರ ಏನಾಗ್ತದ ಅಂತ ಕೇಳಿದ್ರ ಬೂದಿ ಚೆನ್ನಾಗಿ ಉಳಿಯೋದಿಲ್ಲ. ಯಾಕ ಅಂತ ಕೇಳಿದ್ರೆ ಎಲ್ಲಿದಿಂದ ಬಂದಿರ್ತದೋ, ಯಾವ ರೂಪದಾಗ ಅನ್ನ ಬಂದಿರ್ತದೋ, ಆ ರೊಕ್ಕ ತಗೊಂಡು ಹೋಗಿ ನಾವು ಅಂಗಡ್ಯಾಗ ಹೋಗಿ ತಗೊಂಬಂದು ತಂದು ತಿಂದೆವು ಅಂದ್ರೆ ಆ ಪಾಪ ಆ ಹಣದಾಗ ಇರ್ತದ. ಹಣದಿಂದ ಆಹಾರದಾಗ ಬರ್ತದ, ಆಹಾರದಾಗ ಬಂದು ಮಕ್ಕಳ ತಲೆಯಾಗ ಬರ್ತದ. ಅದಕ್ಕೆ ಅನ್ನವನ್ನು ಸ್ವಲ್ಪ ಶುದ್ಧೀಕರಣ ಮಾಡ್ಕೋಬೇಕು. ಅನ್ನ ಶುದ್ಧೀಕರಣ ಮಾಡೋದಂದ್ರೆ 2100, 1500 ನೀರಾಗ ಹಾಕಿ ತೊಳಿ ಅಂತಲ್ಲ. ಅದನ್ನು ಸ್ವಲ್ಪ ಸ್ವಲ್ಪ ಒಳ್ಳೆ ಕಾರ್ಯಗಳಿಗೂ ಸ್ವಲ್ಪ ಬಳಸಬೇಕಾಗ್ತದೆ. ಯಾಕಂದ್ರ ಆ ಪಾಪದ ಹಣ ಇತ್ತು ಅಂದ್ರೆ ಮಕ್ಕಳ ತಲೆಯಾಗ ಪಾಪ ಬರ್ತದ. ಅದಕ್ಕೆ ಮಕ್ಕಳ ತಂದೆ ನೋಡಿದ್ರೆ ಹಲ್ ತಿಂತಾವು, ಜಗಳ ಮಾಡ್ತಾವು, ಮನ್ಯಾಗ ಚಂದ ಇರುವುದಿಲ್ಲ. ಯಪ್ಪ, ನಮ್ಮ ಮಕ್ಕಳು ಚಲೋ ಇಲ್ಲ ಅಂದ್ರೆ ಆ ಮಕ್ಕಳ ತಲೆಯಾಗ ಬರೀ ಅದೇ ತುಂಬಿರ್ತದ. ಅದಕ್ಕೆ ಆ ಪಾಪ ಹೋಗ್ಬೇಕಾಗಿತ್ತು ಅಂದ್ರ ಆ ಹಣವನ್ನು ಒಳ್ಳೆ ಕಾರ್ಯಗಳಿಗೆ ಸ್ವಲ್ಪ ಬಳಸಿದಿ ಅಂದ್ರೆ ಒಳ್ಳೇದಾಗ್ತದೆ. ಹೆಂಗ ಅಂತ ಕೇಳಿದ್ರೆ, ಒಬ್ಬ ದೊಡ್ಡ ಶ್ರೀಮಂತ ಇದ್ನಂತ ಒಂದು ಊರಾಗ.
ಮತ್ ಶ್ರೀಮಂತ ಎಲ್ಲ ಊರಾಗ ಇರ್ತಾರ, ಆದ್ರ ಈ ಊರಾಗಲ್ಲಪ್ಪು, ಆ ಕಡೆ ಬ್ಯಾರೆ ಬಿಜಾಪುರ ಕಡೆ ಮತ್ತೆ ಯಾವ ಶ್ರೀಮಂತ ಇದ್ದವ್ ಬಂದ್ ಬಡಿಗೆ ನಿಂತ್ರಿ ಏನ್ ಮಾಡುದು ಮಾರಾಯ, ಬಾಳ ಕಠಿಣ ಅದ. ಏನಾರ ಹೇಳಿದ್ರೆ ನಮಗೆ ಅಂದ್ರು ಅನ್ನುವಂಥವ್ರು ಇರ್ತಾರ. ಅದಕ್ಕಾಗಿ ಆ ಕಡೆ ಬಿಜಾಪುರ ಸೈಡ್ ಅಂತ ಹೇಳ್ತೇವೆ. ಮತ್ತ ಈಗ ಇಲ್ಲಿ ಇದೇವಲ್ಲ ಬಿಜಾಪುರ ಕಡೆ ಅಂತ, ಬಿಜಾಪುರ ಕಡೆ ಹೋಗ ಬಾಗಲಕೋಟೆ ಕಡೆ ಅಂತ ನಮ್ದೇ ನಮ್ ಗಂಟು ಹೋಗೋದು, ರೊಕ್ಕ ಇಲ್ಲ ರೂಪಾಯಿ ಇಲ್ಲ ಹೇಳಕ್ಕ. ಅವ ಸಾವುಕಾರ ಭಾರಿ ಶ್ರೀಮಂತಿದ್ದ. ಒಂದಿನ ಒಬ್ಬ ಸಾಧು ಆಜ್ ಬಂದ ಅವ್ರ ಊರಿಗೆ. ಊರನ್ನವ್ರ ನಾಲ್ಕು ಮಂದಿ, ಹಿಂಗ್ರಿ ಸಾವುಕಾರ, ಒಬ್ಬ ಸಾಧು ಅಜ್ಜ ಬಂದು ಗುಡ್ಯಾಕ ಕುಂತಾನ, ಮತ್ತೆ ಹೆಂಗ್ರಿ ಅವ್ನು? ಏ ಸಾಧು ಅಜ್ಜ ಬಂದ್ರ ನಮ್ಮ ಮನಿಗ್ ಕರ್ಕೊಂಬಾರಪ್ಪ, ನಾ ಎಲ್ಲಾ ಪ್ರಸಾದ ವ್ಯವಸ್ಥೆ ಅದೆಲ್ಲ ಮಾಡ್ತೀನಿ. ಆಯ್ತು, ಕರ್ಕೊಂಡು ನಾಲ್ಕು ಮಂದಿ ಯುವಕರು ಕರ್ಕೊಂಡು ಹೋಗಿ ಸಾವುಕಾರ ಬಂದಾರ್ರಿ ಅವ್ರು. ಏ ಬಂದ್ರು ಚಲೋ ಆಯ್ತು, ಅವ್ರು ಇರ್ಲಿ, ಪ್ರಸಾದ ಮಾಡ್ಲಿ, ಎಲ್ಲ ಇರ್ಲಿ ಅಂತ. ಆಯ್ತಿದ್ರು. ಮರ್ದಿನ ಬೆಳಿಗ್ಗೆ ಎದ್ದು ಆ ಸಾಧು ಮಹಾತ್ಮ ಒಂದ್ ರೂಮ್ ಕೊಟ್ರು, ಇದ್ದ. ಜಳಕ ಮಾಡ್ಬೇಕಂತೇಳಿ ವಿಚಾರ ಮಾಡಿದ. ಅವಾಗ ಏನಾಯ್ತು ಅಂತ ಕೇಳಿದ್ರೆ, ಆ ಮನಿ ಸಾವ್ಕಾರ್ತಿ ಆಕಿ ಬೆಳಿಗ್ಗೆ ಎದ್ದು ಜಳಕ ಮಾಡಿ ಎಲ್ಲಾ ದೇವ್ರಿಗೆ ಸುತ್ತಾಡಕ್ಕೆ ಆಕಿ, ಹನುಮಪ್ಪ ಎಲ್ಲಾ ದೇವ್ರಿಗೆ ಅಡ್ಡಾಡಕ್ಕೆ ಪಾಪ ಆಕಿ. ಎಲ್ಲಾ ದೇವ್ರು ಅಂದ್ರೆ ಅವರಿಗೆ ಬಹಳಷ್ಟು ದೇವ್ರಿಗೆ ಹೋದ್ರೆ ಬಹಳಷ್ಟು ವರ ಸಿಗ್ತದ ಅನ್ನೋ ಭಾವನೆ ಇದೆ. ಆ ಬಸವಣ್ಣನವರು ಅದಕ್ಕೆ ಒಂದು ಮಾತು ಹೇಳ್ಯಾರ ಅವರು, ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ. ದೇವ್ರು ಬಹಳ ಮಂದಿ ಅದಾನಂತ ಉಬ್ಬಿಬ್ಬಿ ಮಾತಾಡಬೇಡಪ್ಪ, ದೇವರೊಬ್ಬನೇ ಕಾಣಿರೆ. ಇಬ್ಬರೆಂಬುದು ಹುಸಿ ನೋಡ, ಇಲ್ಲವೆಂದಿತು ವೇದ ಅಂತ ಬಸವಣ್ಣನವರು ಕೂಡ ಆ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಆವಾಗ ಆ ಮನೆಯಲ್ಲಿಂದ ಒಂದೇ ಬಾತ್ರೂಮ್ ಇರ್ತದೆ, ಜಳಕದ ರೂಮ್. ಆ ಯಮ್ಮ ಮೊದಲು ಜಳಕ ಮಾಡಕತ್ಲು. ದೊಡ್ಡ ಶ್ರೀಮಂತರಿ, 5-10 ತೊಲಿ ಬಂಗಾರ ಕೊಳ್ಳಾಗಿತ್ತು. ಜಳಕ ಮಾಡಕ್ ಹೋದಾಗ ಗೂಟಕ್ಕಾಕಿ ಬಂಗಾರ ಸರ ಹಾಕಿ ಜಳಕ ಮಾಡಿ ನನ್ನ ಪಾರಿ ಬಂದ್ಬಿಟ್ಲಾಕಿ. ಬಂದ ಕೂಡಲೇ ಎರಡನೇ ಪಾಳೆ ಏನು ಅಂತಂದ್ರೆ, ಆಳ್ ಮಂದಿ ಮನ್ಯಾಗ ಅವರು ಒಂದು ಬಿಸಿನೀರು ಇಟ್ರು. ಈ ಸಾಧು ಮಹಾತ್ಮ ಜಳಕಕ್ಕೆ ಹೋದ. ಜಳಕಕ್ಕೆ ಹೋದ ಕೂಡಲೇ ಏನಾಯ್ತು ಅಂತ ಕೇಳಿದ್ರೆ, ಸಾಧು ಮಹಾತ್ಮ ಅರಿಬಿ ಹಾಕಕ್ ಹೋದ, ಆ ಬಂಗಾರ ಕಾಣತ್ರಿ. ಬಂಗಾರ ಕಂಡ ಕೂಡಲೇ ಮನಸ್ಸಿನ್ಯಾಗ ಏನಾಯ್ತು ಅಂತ ಕೇಳಿದ್ರೆ, ಬಂಗಾರ ತಗೊಂಡು ಗೆವ್ವ ಅನ್ಬೇಕಂದವ. 50 ವರ್ಷ ತಪಸ್ಸು ಮಾಡ್ಯಾನ, ತಗೊಂಡು ಗೆವ್ವ ಅನ್ಬೇಕಂದ. ಅಂದ ಕೂಡಲೇ ಏನ್ ಮಾಡ್ದ ಅಂತ ಕೇಳಿ, ಬಡ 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 ನಾಲ್ಕು ಸರಿ ಜಳಕ ಮಾಡಿದ. ಜಳಕ ಮಾಡಿ 2 ದಿನ ಇದ್ನಲ್ಲ, ಪೂಜೆ ಮಾಡ್ಕೋತಿದ್ದ. ಪೂಜೆ ಮಾಡ್ಕೋ ಬದ್ಲಿ ಇದನ್ನ ಇಟ್ಕೊಂಡು ಹೋದ್ರಾಯ್ತು ಅಂತ ಲಪಾಟಿಯಲ್ಲಿ ಇಟ್ಕೊಂಡು ಹಿಂಗ್ ಬಗಲಾಗ ಹಿಡ್ಕೊಂಡು ಒಳಗ್ ಹೋಗಿ ಗಂಟಿ ಬಾರಿಸಿದ. ಬಾರಿಸಿಲ್ಲ ಅಂತಲ್ಲ, ಗಂಟಿ ಬಾರಿಸಿದ, ಊದಿನ ಕಡ್ಡಿ ಹಚ್ಚಿ ಎಲ್ಲ ಮಾಡ ಹಿತ್ತಲ ಬಾಗಿಲಲ್ಲಿ ಗೆವ್ವ ದಾರಿ ಬಿಟ್ಟು, ದಾರಿನೇ ಬಿಟ್ಟು ಬಿಟ್ಟವ. ಗುಡದಾಗ ಹಾಯ್ದು ಆ ಕಡೆ ಹಾಯ್ದು ಹೋಗ್ಬಿಟ್ಟ.
ಹೋದ. ಮುಂದೆ ಏನಾಯ್ತು ಅಂತ ಕೇಳಿದ್ರೆ, ದೊಡ್ಡ ಸಾವ್ಕಾರ, ಮಂದಿ ಅವಾಗ ಎಲ್ಲರೂ ಬೇಕಾಗಿದ್ರು. ಹಿಂಗಪ್ಪ, ಆ ಹೆಣ್ಮಗಳು ಏನ್ ಮಾಡ್ಲ, ಜಳಕ ಮಾಡಿ ಇದ್ಲಲ್ಲ ಗೌಡ್ತಿ, ಹೋಗ್ ಕಾಂಡೆ ಮುಂದಿಟ್ಟು ವಿಭೂತಿ ಹಚ್ಕೋಬೇಕು, ಕುಂಕುಮ ಹಚ್ಬೇಕು ಅಂತೇಳಿ ಸರ ನೋಡಿ, ಯವ್ವ ಗಾತ ಆಯ್ತು, ಎಲ್ಲಿಟ್ನೇನ ಅಂತೇಳಿ ಬಂದು ಜಳಕ ಮಾಡ್ಲಿಲ್ಲ, ನೋಡಿದ್ಲು ಸರಾನೇ ಇಲ್ಲ. ಆಳ್ ಮನುಷ್ಯನ ಎಲ್ಲಾನು ಕೇಳಿದ್ರು, ನಾ ಇಲ್ಲ, ನೀ ಇಲ್ಲ, ಎಲ್ಲಾರು. ಎರಡನೇ ನಂಬರ್ ಜಳಕ ಮಾಡಿದವ್ರು ಯಾರು ಅಂತ ಬಂತ ಅಲ್ಲಿಗೆ. ಎರಡನೇ ನಂಬರ್ ಸಾಧು ಮಹಾತ್ಮ ಮಾಡ್ಯಾನ. ಹೋಗಿ ಪೂಜೆ ಮಾಡಕತ್ತಾನ ನೋಡಿ, ಸಾಧು ಮಹಾತ್ಮ ದ್ಯಾವ ಹೋಗೇ ಬಿಟ್ಟನ, ನಿಂತೇ ಇಲ್ಲ. ದಾರಿನೇ ಮೊದಲೇ ಬಿಟ್ಟು ಬಿಟ್ಟ, ದಾರಿ ಅಡ್ಡ ದಾರಿ ಹಿಡ್ದ ಹೋಗೇ ಬಿಟ್ಟ. ಹೋದ ಕೂಡಲೇ ಸಾವುಕಾರ ನಾಲ್ಕು ಮಂದಿನ ಕೊಟ್ಟು ಕಳಿಸಿದ, ಕೈಯಾಗ ಬಡಿಗೆ ಏನ್ ಅವನು ತಗದಾದ್ರೂ ಅದನ್ನ ಸರ ತಗೊಂಬರ್ರಿ ಅಂತ. ಹೋದ್ರ ಆ ಕಡೆ ಇಷ್ಟು ಮಂದಿ ದಾರಿ ಹಿಡ್ದ ಹೋಗೋರಿ ಅವರು, ಕುದುರೆ ಪದುರಿ ತಗೊಂಡ್ ದಾರಿ ಹಿಡ್ದ ಹೋಗೋರು. ಇವ ಹೋಗ್ಬಿಟ್ಟನ್, ಗುಡ್ದಾಗ ಆಯ್ತು, ಕಂಟ್ಯಾಗ ಆಯ್ತು. ಹೋದ, ಹುಡುಕ್ಯಾಡಿದ್ರೆ 2-3 ದಿನ ದಾರಿನೇ ಬಿಟ್ಟು ಹೋಗ್ಯಾನಂದ್ರ ದಾರಿಯಾಗ ಎಲ್ಲಿ ಸಿಗ್ತಾನ ಮಹಾತ್ಮ? ಓಹೋ, ಇಲ್ರಿ ಸಾವ್ಕಾರ, ಸಿಗ್ಲೇ ಇಲ್ಲ, ಬಾಳ ಬಂದು. ಆಯ್ತು, ಹೋಗ್ಲಿ ಬಿಡಪ್ಪ ಅಂತ ಗಪ್ಪ ಆದ್ರು. ಇವ ಹೊತ್ಕೊಂಡು ತನ ಹೋದ, ಹೋದ, ಹೋಗಿ ಮರ್ದಿನ ಮಧ್ಯಾಹ್ನ 12 ಗಂಟೆಗೆ ಹೋಗಿ ಒಂದು ಬುಡುಕ್ ಬುಡುಕ್ ಕುಂತ. ಕುಂತ ಕೂಡಲೇ ವಿಚಾರ ಮಾಡ್ತಾನ, ಹೊಟ್ಟಿ ಬಾಳ ಹಸದದ, ಸಾಧು ಮಹಾತ್ಮಂದು ರಾತ್ರಿ ಎಲ್ಲಾ ನಡ್ಕೋತ ಹೋಗ್ಯಾನಲ್ಲ, ಹೊಟ್ಟೆ ಹಸದದ, ಇನ್ನು ಹೆಂಗ್ ಮಾಡ್ಬೇಕು ಅಂತ. ಇಲ್ಲೆಲ್ಲ ಮಗ್ಲ ಹಳ್ಳ್ಯಾಗ ಹೋದ್ನಿ ಅಂದ್ರೆ ಸಾವ್ಕಾರಿಗೆ ಎಲ್ಲಾ ಪರಿಚಯ ಅದಾರ, ಮತ್ ಹಿಡ್ಕೊಂಡು ಹೋಗಿ ನನ್ನ ಅವಘಡ ಮಾಡ್ಯಾರ ಅಂತ ಹೇಳಿ ಏನ್ ಮಾಡ್ದ ಅಂತ ಕೇಳಿದ್ರ, ಅಲ್ಲೇ ಕುಂತ ಕುಂತ ವಿಚಾರ ಮಾಡ್ದ, ಹೊಟ್ಟೆ ಹಸದದ ಈಗ ನಂದು, ಹೆಂಗ್ ಮಾಡ್ಬೇಕು? ಅಲ್ಲೊಂದು ದೊಡ್ಡ ಗಿಡ ಐತ್ರಿ, ಅದು ಯಾವ್ದ್ರ ಗಿಡವೋ ಆ ದೇವ್ರಿಗೆ ಗೊತ್ತಾ. ಅದ್ರ ಒಳಗ ಒಂದೇ ಹಣ್ಣು ಬೆಳೆದಿತ್ತು, ಅದನ್ನ ತಿಂದ. ಇಷ್ಟ ಕಹಿ ಇತ್ರಿ ಅದು. ಹೊಟ್ಟೆ ಹಸದಾಗ, ಹೊಟ್ಟೆ ಹಸದಾಗ ಅಳಸಿದ್ದೇನು ಚಲೋದೇನು, ಗಬ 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 ತಿಂದ್ಬಿಡ್ತದ ಮನುಷ್ಯ. ನಮ್ಮ ಹೊಟ್ಟೆ ಹಸದಿಲ್ಲ ಈಗ, ನಮ್ಮ ಹೊಟ್ಟೆ ತುಂಬಿ ತುಳ್ಕಾಕತ್ತಾವ ಈಗ. ಅವಾಗ ಹಿಂದಿನ ಕಾಲದಾಗ ಹತ್ತರಕಿ ಪಲ್ಯ ಹೊನ್ನಿಕುಕ್ಕ ತಿಂದು ಬದುಕುವಂತ ಜನ ಇತ್ತು. ಅವಾಗ ಹೊಟ್ಟೆ ಹಸಿದಿತ್ತು. ಆ ಕಾಯಿ ಎರಡು ಭಾಗ ಮಾಡಿ ಗಬ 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 ತಿಂದ. ತಿಂದ ಕೂಡಲೇ ಏನದ ಅಂತ ಕೇಳ, ಅದು ಹಿಂಗಿತ್ರಿ ವಿಷ. ಮೊದಲು ಏನ್ 2 ದಿನ ಉಂಡಿದ್ನಲ್ಲ, ಆ ಉಂಡಿದ್ದು ಈಗ ತಿಂದಿದ್ದು ಕೂಡ ಹೊರಗೆ ಎಲ್ಲ ಹೊರಗೆ ಹೋಯ್ತು ನೋಡಿ. ಹೋದ ಕೂಡಲೇನೆ ಮನುಷ್ಯ ಏನಾದ ಅಂದ್ರೆ ಎಚ್ಚರಿಕೆ ಬಂತ ಅವಂಗ. ಎಚ್ಚರಿಕೆ ಬಂತು, ಎಲ್ಲ ಕಡ್ಯಾಕಾಯ್ತು. ಅವ ಸಾವ್ಕಾರನ ಮನ್ಯಾಗ ಉಂಡಿದ್ದ ಅನ್ನ ಎಲ್ಲಾ ಕಡ್ಯಾಕಾಯ್ತು. 2 ದಿನದ ಅನ್ನ ಕಡ್ಯಾಕಾದ ಕೂಡಲೇ ಬಂದು ಎಚ್ಚರ ನೋಡ್ತಾನ, ಬಾಳ ತ್ರಾಸಾಗಿ ನಾ ಇಲ್ಯಾಕ್ ಬಂದೀನಿ?